ನಿಮಗೆ ಆ್ಯನಿಮೆ ಅಂದರೆ ಏನು ಅಂತ ಗೊತ್ತಾ? ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ ಆ್ಯನಿಮೆ ಮತ್ತು ಕಾರ್ಟೂನ್ ಎರಡೂ ಒಂದೇ ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಾನು ನಿಮಗೆ ಹೇಳ್ತೀನಿ, ಆ್ಯನಿಮೆ ಮತ್ತು ಕಾರ್ಟೂನ್ ಅದೆರಡೂ ಒಂದಲ್ಲ. ಹಾಗಾದರೆ ಆ್ಯನಿಮೆ ಏನಪ್ಪ ಅಂತ ನೀವು ಕೇಳಬಹುದು. ಆ್ಯನಿಮೆಯನ್ನು ಜಪಾನ್ನಲ್ಲಿ ಇರುವಂತಹ ಚಿತ್ರಗಾರರು ತಮ್ಮ ಕೈಯಿನಿಂದ ಬಿಡಿಸುವಂತಹ ಚಿತ್ರಗಳು ಆಗಿರುತ್ತವೆ. ಆ ಚಿತ್ರಗಳು ನಡೆಯುವ ಹಾಗೆ ಹಾಗೂ ಮಾತನಾಡುವ ಹಾಗೆ ಮಾಡುವುದಕ್ಕೆ ನಾವು ಆ್ಯನಿಮೇಷನ್ ಎಂದು ಕರೆಯುತ್ತೇವೆ. ಹಾಗಾದರೆ ನೀವು ಕೇಳಬಹುದು, ಕಾರ್ಟೂನಿಗೂ ಮತ್ತು ಆ್ಯನಿಮೆಗೂ ಏನು ಅಪ್ಪ ಅಂತ ವ್ಯತ್ಯಾಸ, ಎರಡು ಒಂದೇ ಆಯ್ತಲ್ಲ ಅಂತ. ಆ್ಯನಿಮೆಯನ್ನು ಹದಿಮೂರು ವಯಸ್ಸಿನ ಮೇಲಿನವರು ಎಂದರೆ ಮಧ್ಯವರ್ಗೀಯ ಹುಡುಗರು ಹಾಗೂ ಹುಡುಗಿಯರಿಗೆ, ಹಾಗೆ ಪೋಷಕರು ಕೂಡ ನೋಡುವುದಕ್ಕಾಗಿ ಅನಿಮೆಯನ್ನು ಮಾಡಿರುತ್ತಾರೆ. ಆದರೆ ಕಾರ್ಟೂನ್ ನಮಗೆ ಎಲ್ಲ ಗೊತ್ತಿರುವ ಹಾಗೆ ಚಿಕ್ಕ ಮಕ್ಕಳಿಗೆ ಮಾಡಿರುತ್ತೆ. ಇದು ಆ್ಯನಿಮೆಯ ಬಗ್ಗೆ ಫ್ಯಾಕ್ಟ್ ಆಗಿತ್ತು. ಈಗ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.